ರಾಜ್ಯಪಾಲರ ವಿರುದ್ಧ ಶೋಷಿತರ ಬೃಹತ್ ಪ್ರತಿಭಟನೆ. ಸ್ವಾತಂತ್ರ್ಯ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜಭವನ ಚಲೋ ಪ್ರತಿಭಟನೆ.
ನಡೀತಾ ಇದೆ. ಇವತ್ತು ಏನ್ ಹೇಳ್ತೀರಾ ಸರ್?
ಸರ್ ನೋಡಿ, ಇವತ್ತು ಈ ರಾಜ್ಪಾಲ್ ಅವರು 420 ಕೆಲಸ ಮಾಡಿದ್ದು ಈ ಬಿಜೆಪಿ ಏಜೆಂಟ್ ಆಗಿ. ಏನೂ ಇಲ್ಲದಕ್ಕೆ ಇವರು ಒಂದು ಯಾರೋ ರೋಡ್ ಹೋಗೋದು ಕೇಳಿ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರಂತ ಸಿಎಂ ಸಾಹೇಬ್ರಿಗೆ. ಅವ್ರ ಪರವಾಗಿ ಇವತ್ತು 70ರಿಂದ 80 ಸಾವಿರ ಜನ ಇವತ್ತು ಧರಣಿ ಮಾಡ್ತಾವ್ರೆ. ಅವ್ರು ಲೈಕ್ ಮಾಡೋರು. ಯಾಕಂದರೆ ಇಂಥ ಬಡವ್ರಿಗೆ ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಕ್ರಮ ಕೊಟ್ಟಿರೋದು ಸಿದ್ದರಾಮಯ್ಯ ಅಂತ ಸಿಎಮ್ಮು ನಮ್ಮ ರಾಜ್ಯದಲ್ಲಿ ಮುಂದಕ್ಕೂ ಸಿಕ್ಕಕ್ಕಿಲ್ಲ, ಹಿಂದಕ್ಕೂ ಸಿಕ್ಕಕ್ಕಿಲ್ಲ. ಅಂಥ ಸಿಎಂ ಬಗ್ಗೆ ಇವತ್ತು ಬಿಜೆಪಿ ಏಜೆಂಟ್ ಆಗಿ ರಾಜ್ಪಾಲ್ ಅವರವರು ಇದು ಕೆಲಸ ಮಾಡ್ತಿದ್ದಾರೆ. ಇದು ಭಾಳ ಅನ್ಯಾಯ ಅಂತ ಹೇಳಿ ಜನ ಇವತ್ತು ಸೇರಿ ಹೋರಾಟ ಮಾಡ್ತಿದ್ದೀವಿ ಸರ್.
ರಾಜ್ಯಾದ್ಯಂತ ಒಂದು ತಿಂಗಳಿಂದ ಹೋರಾಟ ನಡೀತಾ ಇದೆ. ರಾಜ್ಯಪಾಲರ ನಡೆ.
ಹೌದು, ರಾಜ್ಯಪಾಲರು ಒಂದು ತಿಂಗಳಿಂದ ನಡೀತೆ. ಮುಂದಕ್ಕೂ ಅವ್ರು ಬದಲಾಯಿಸಿ ಇಲ್ಲಿಂದ ಓಡ್ಸೋ ಗಂಟನೂ ಈ ಹೋರಾಟ ಕಂಟಿನ್ಯೂ ಇರ್ತೈತೆ ಸರ್ ಜನದು. ಅವರು ಸುಮಾರು ಒಂದೊಂದು ಎರಡೆರಡು ವರ್ಷದಿಂದ ಈ ಕುಮಾರಸ್ವಾಮಿ ಬಗ್ಗೆ, ಈ ಯಡಿಯೂರಪ್ಪ ಬಗ್ಗೆ, ಇವರೆಲ್ಲ ಬಗ್ಗೆ ಕೊಡ್ತಾವ್ರೆ. ಅವರು ಮೋದಿ ನೇತೃತ್ವದಲ್ಲಿ ಇದ್ದಾರಲ್ಲ, ಮೋದಿ ಕೆಲಸ ಏನು? ಕಳ್ಳ ಯಾರಿದ್ದಾನೆ ಅಲ್ಲಿ ಒಳ್ಳೇದು ಮಾಡ್ತಾನೆ, ಬೇರೆ ಪಕ್ಷದಲ್ಲಿ ಒಳ್ಳೇನಿದ್ರೆ ಅವ್ನು ಕಳ್ಳ ಮಾಡ್ತಾನೆ. ಮೋದಿನೇ ದೊಡ್ಡ ಕಳ್ಳ, ನಿಮ್ಗೆ ಗೊತ್ತಿದ್ದಂಗೆ. ಇಂಥವ್ರಿಗೆ ಇವತ್ತು ನ್ಯಾಯ ಸಿಗಬೇಕು ಅಂತ ಹೇಳಿ ಜನ ಹೋರಾಟ ಮಾಡ್ತಿದ್ದೀವಿ.